ಇವತ್ತು ಅಷ್ಟೇ, ಇನ್ನೇನು ನೀವು
ಹಂಗೆ ಅನ್ಕೊಳ್ಳಿ.
ಆಯ್ತು, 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 ಆಯ್ತು.
ಪರವಾಗಿಲ್ಲ, ತಪ್ಪೇನಿಲ್ಲ. ಎಲ್ರಿಗೂ ಒಂದು ಕಾನೂನು, ನಮ್ಗೊಂದು ಸಪರೇಟ್ ಆಗಿದ್ದೀನಿ.
ಇಲ್ಲ ರೀ, ನನಗೆ ಹುಡುಗರು, ನಾನು ನೋಡಿದ್ದೀನಿ ಅವ್ರನ್ನ. ಅವರು ನನ್ನ ಮಗನೇ ಇದೇ ವಾರ್ನ್ ಮಾಡಿದ್ರು.
ಆ ಥರ ಎಲ್ಲ ಮಾಡಿದ್ರೆ ಮಾತಾಡ್ಕೊಳ್ಳಿ ನಮ್ಮ ಅಣ್ಣ.
ನನ್ಗೆ ಅವ್ರು ಬೇಕು ಅದಕ್ಕೆ. ಇವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು. ಅವ್ರು ಯಾರು ಮಾತಾಡಿ, ನಾನ್ ಮಾತಾಡ್ದೆ.
ರೌಡಿಸಮ್ ಮಾಡೋದನ್ನ ಬಿಟ್ಬಿಡಿ, ರೌಡಿಸಮ್ ಮಾಡೋದನ್ನ ಬಿಟ್ಬಿಡಿ, ರೌಡಿಸಮ್ ನಡೆಯೋದಿಲ್ಲ. ರೌಡಿ ನನಗೇನ್ರಿ ವಾರ್ನ್ ಮಾಡೋ ಹುಡುಗರು? ಇನ್ನು ಬಚ್ಚ ಹುಡುಗರು ನನಗೆ ವಾರ್ನ್ ಮಾಡ್ತಾರೆ. ಯಾಕಪ್ಪ ವಾರ್ನ್ ಮಾಡ್ಬೇಕು ನನಗೆ? ಬರ್ರಿ ಬರ್ರಿ. ಈಗ ನಮಗಿಷ್ಟೇ, ನನಗೆ ವಾರ್ನ್ ಮಾಡಿ ಹುಡುಗರು ಬೇಕು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನನಗೆ ಏನಾದರೂ ಆದ್ರೆ ಆ ಇಬ್ಬರು ನನ್ಗೆ ನೇರವಾಗಿ ನನಗೆ ವಾರ್ನ್ ಮಾಡಿದ್ರೆ ನಿನಗಿದೆ ಅಂತ. ಉಳಿಸ್ತಳ್ಳಿ ಹುಡುಗರು ನನಗೆ ಗೊತ್ತಿಲ್ಲ ಯಾರು ಅಂತ. ನಾವೊಂದು ತೋರಿಸ್ತೀನಿ. ನನಗೆ ಅವ್ರು ಯಾಕೆ ವಾರ್ನ್ ಮಾಡಿದ್ರು, ನನ್ನಿಂದ ಅವ್ರಿಗೆ ಏನು ತೊಂದರೆ ಆಗಿದೆ, ಏನು ನಾನೇನು ಅವ್ರನ್ನ ಕೆಟ್ಟದಾಗಿ ಮಾತಾಡಿದ್ದೀನ, ಇಲ್ಲ ಅವ್ರನ್ನೇನಾದ್ರೂ ಕೂಡ ನಾನು ಅವಾಜ್ ಪದ ಬಳಸಿದ್ದೀನ, ಅವ್ರು ಹೀಯಾಳಿಸಿದ್ದೀನ? ಒಂದು ಗೆದ್ದಿದ್ದೀರಿ ಸಂತೋಷ, ವಿಜಯೋತ್ಸವ ಮಾಡ್ಕೊಳ್ಳಿ ಸಂತೋಷ, ನಂದೇನು ಅಭ್ಯಂತರ ಇಲ್ಲ. 15 ಗೆದ್ದು ತಿಕಾ ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಎಷ್ಟು ಗೆದ್ದು? 15 ಗೆದ್ದು ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಒಂದು ಗೆದ್ಬಿಟ್ಟು MLA warn ಮಾಡ್ತಾನೆ, ರೇ ಅಪ್ಪ ಅಣ್ಣಯ್ಯ, ಯಾರ್ ಕ್ಯಾಂಡಿಡೇಟ್ ನನಗೆ ಗೊತ್ತಿಲ್ಲ, ನಿಮ್ ಹುಡುಗರಿಗೆ ಬುದ್ಧಿ ಹೇಳು, ರೌಡಿಸಂ ಮಾಡಿದ್ರೆ ಕಾನೂನು ಮುಖಾಂತರ ನೆಟ್ಟು ಬೋಲ್ಟು ಬಿಚ್ಚಾಕ್ತೀವಿ. SN ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೌಡಿಸಂ ನಡೆಯೋದಿಲ್ಲ. ಈ ರೌಡಿಸಮ್, ಈ ದುರಂಕಾರ ಪಟ್ರೆ ಕಾನೂನು ಮುಖಾಂತರ ನಿಮ್ಗೆ ಏನ್ ಸಿಗುತ್ತಿದೆ, ಅದು ನೀವು ಅನುಭವಿಸ್ತೀರಾ. ಹೇಗೆ ಗೆದ್ಬಿಟ್ಟಿದ್ದೀರಿ? 15, 16 ಸೀಟಿಗೆ ಆದರೆ ಹೀನಾಯವಾಗಿ ಸೋತಿದ್ದೀರಿ. ಒಂದು ಈ ಬೂತಲ್ಲಿ ಈ ಕಾಂಪೌಂಡ್ ಇಂದ ಒಳಗಡೆ ಮಾಡಿದ ರಾಜಕಾರಣದಿಂದ, ನಮ್ಮ ಪೊಲೀಸವರ ಅಸಹಕಾರದಿಂದ ನೀವು ಗೆದ್ದಿದ್ದೀರಿ 17 ಓಟಲ್ಲಿ. ಅದು ಬಿಟ್ಟರೆ ಗೆದ್ದಿರೋ ಓಟಲ್ಲ ಅದು. ಇನ್ನು 9 ಬಜೆ ನಾವು ಗೆಲ್ತಾ ಇದ್ದೀವಿ. ಇಷ್ಟು ಓಟ್ ತಗೊಂಡ್ರವರೆಗೆ 9 ಲೆಕ್ಕಕ್ಕೆ ಇರಲಿಲ್ಲ. ಇಲ್ಲಿ ನಮ್ಮ ಪೊಲೀಸ್ನವರು ಸ್ವಲ್ಪ ಸೋಂಬೇರಿಗಳಾದರು. ಅಲ್ಲಿ ಬೂತಲ್ಲಿ ಯಾರು ಏಜೆಂಟ್ ಇದ್ನು, ಅವನ ಏಜೆಂಟ್ ಕೆಲಸ ಮಾಡಲಿಲ್ಲ. ಇಲ್ಲಿ ಬಂದು ಕಾಂಪೌಂಡ್ ಒಳಗಡೆ ಹಣ ಹಂಚಿ ಮಾಡೋದ್ರಿಂದ ಒಂದು ಗೆದ್ದಿರೋದಷ್ಟೇ. ಅದಕ್ಕೆ ಬಹಳ ಬಿಗ್ ಬೇಡ ಇವತ್ತು ಹೇಳ್ತೇನೆ.